ದನ ಹಿಡ್ಕೊಂಡು ಅವ್ವ ಮಕ್ಳಿಬ್ರು ಹೊಲ್ತಕ್ ಹೋದ್ರು. ನನ್ ಗಂಡನ ಅಷ್ಟೊತ್ತಿಗೆ ಹಿಂಗ್ ಮಾಡ್ತೀರಲ್ಲ ಅಂತ ನಾನು ಕೇಳಿದ್ಕೆ, ಹೋಗು ಏನ್ ಮಾಡ್ತೀನಿ ಮಾಡ್ತೀನಿ, ಸ್ಟೇಷನ್ಗೆಲ್ಲ ಹೋಗಿದ್ ಬಂದಿದೀನಿ, ನನ್ನ ಏನು ಮಾಡಕ್ ಹಾಕಿಲ್ಲ ಅಂತ ಎಲ್ಲಾನು ಅಂದ. ನಾನು ಅದಕ್ಕೆ ಏನೋ ಬ್ಯಾಡಕ್ಕೂ ಮಾಡ, ನಾನು ಬರ್ತೀನಿ ಅನ್ನೋಷ್ಟೊಳಗೆ ಏನ್ ಮಾಡಿದ್ರು ಗೊತ್ತಿಲ್ಲ. ನನ್ ಬರೋಷ್ಟ್ರೊಳಗೆ ಎಲ್ಲನೂ ಅಷ್ಟಿಂದ ಬರೋಷ್ಟ್ರೊಳಗೆ ಚೆನ್ನಾಗೇ ಮಾತಾಡ್ದ ನನ್ ಗಂಡ. ಇಟಾಚಿಯಿಂದ ಈ ಕಡೆಗೆ ಓಡ್ ಬರೋಷ್ಟ್ರೊಳಗೆ ಇಟಾಚಿ ಅಣ್ಣನು ಬಂದು ನೀರೇರಿಸ್ತು. ನನ್ನ ಯಾರು ಹೇಳ್ಕೊಂಡು ಹೋದ್ರು ಅಂತ ನನಗೆ ಗೊತ್ತಿಲ್ಲ. ನನ್ ಗಂಡ ಅಷ್ಟೊಂದು ಕಾಲೇ ಅರ್ಧ ಬೆಂದಿತ್ತು ನನ್ ಗಂಡಂದು.
ಅವ್ನಿಗೆ ಎಂತ ಕೆಲಸ ನನ್ನ ತಮ್ಮ ಹಂಗ್ ಮಾಡ್ತಾನ.
ನನಗೆ ಇನ್ ಯಾರ ಮೇಲೂ ಅನುಮಾನ ಇಲ್ಲ, ಅವನೇ ಮಾಡಿರೋದು. ನನ್ ಕುಟ್ಲು ಅವನು ಜಗಳಕ್ ಬಂದ, ನನ್ ಕುಟ್ಲು ಮಾತಾಡ್ದ.
ನೀವು ಬೆಳಿಗ್ಗೆ ಹೋಗಿದ್ರಿ.
ಅವನ ಹೆಸರು ಹೇಳು.
ನಿನ್ನ ಹೆಸರು ಹೇಳಮ್ಮ.
ಅನಿ ಅನಿ ಅನಿ.
ಅನಿ ಅಂತ.
ಹ್ಞೂ, ತಂದೆ
ನಿಮ್ಮ ತಂದೆ ಹೆಸರು? ಸೊ
ಯಾರು ಹೇಳ್ತೀರಲ್ಲಮ್ಮ?
ಇದು ನೀನು ನೀನ್ ಮಾತಾಡ್ಬೇಡ.
ಇಲ್ಲ, ಕೃಷ್ಣ. ಅವ್ರ ಅಪ್ಪನ ಹೆಸರು ಕೃಷ್ಣೇಗೌಡ, ಅವನ ಹೆಸರು ಅನಿ.
ನೀವು ಏನಾರು ಆರೋಪ ಮಾಡ್ಬೇಕಾದ್ರೆ ನೇರವಾಗಿ ಆರೋಪ ಮಾಡ್ಬೇಕು. ನೀವು ಸುಮ್ಮನೆ ಕಡಿತಾ ಕಡಿತಾ
ಯಾವ್ಯಾವ್ದನ್ನ
ಹಾ,
ಮಾತಾಡ್ತಿರಲ್ಲ.
ಹೇಳೋದಲ್ಲ.
ಅಯ್ಯೋ ನನಗೆ ಅಪ್ಪ, ನನಗೆ ಇಂಥವಕ್ಕೆಲ್ಲ ನನಗೆ ಹೋಗಿಲ್ಲ ಕಣಪ್ಪ, ಇದು ನನಗೆ ಗೊತ್ತಿಲ್ಲ.
ಈಗ ನಿಮ್ ಜೊತೆಲೆ ಕನ್ನಡ ಈಗ
ಅವನು ಒಬ್ಬನ ಮೇಲೆ ಎಳ್ಕೋದಾನಲ್ಲ ಕಣಪ್ಪ.
ನನ್ನ ಗಂಡ ಒಬ್ರು ಹೋದನು ಅಲ್ಲ, ಒಬ್ರು ಜಗಳಕ್ ಹೋದನು ಅಲ್ಲ ನನ್ ಗಂಡ.
ಯಾವ್ಯಾವ್ದು ಅಡ್ಡಡ್ಡ ಎತ್ಕೊತೀರಲ್ಲ.
ನನ್ ಗಂಡ ಯಾರ್ ಕುಟ್ಟು ಜಗಳಕ್ ಹೋದನಲ್ಲ.
ಅವ್ರ ಊರವ್ರೆ.
ಏ ಸುಮ್ನಿರಮ್ಮ. ಈಗ
ವಿಚಾರ ಯಾರಿಗಾರು ಗೊತ್ತಿದ್ರೆ ವಿಚಾರ ಯಾರು ಒಬ್ರು ಮಾತಾಡಿ. ಅವರು ಈಗ ಸಾಹೇಬ್ರು ಬರ್ತಾರೆ, ಎಲ್ಲಾರು ಮಾತಾಡ್ಬಿಡಿ. ಯಾರು ಒಬ್ರು ಇರೋ ವಿಚಾರ ಏನು ಅಂತ
ಏನ್ ಸತ್ಯ ನಡೆದಿತ್ತು? ಎಷ್ಟು ವರ್ಷದಿಂದ ಅವನು ಹುಲ್ಲ ಹಾಕೊಂಡಿದ್ದ?
ಆಲೆಯ 3-4 ವರ್ಷದಿಂದ ಹಾಕೊಂಡಿದ್ದ.
ಸತ್ಯನ ಯಾರು ಒಬ್ರು ಬಾರಿ ಕಂಡೀಷನ್ ಆಗಿ ಹೇಳ್ಬೇಕು ನಿಮ್ಮ ಮನಸ್ಸಲ್ಲಿರೋದ.
ನಾವು ಕಿತ್ತಿ ಕಿತ್ತಿ ಓಡ್ಸಿದೋ, ಹುಲ್ ಮೇರೆ ಎತ್ಕೊಂಡಿದ್ದ. ರಾತ್ರಿ ರಾತ್ರಿ ತಕೊಂಡೋಗಿ ಈ ಕಡೆಗೆ ಬೇಲಿ ಮಗ್ಳಿಗೆ ಹಾಕೊಂಡಿದ್ದ. ನಾನು ಅಲ್ಲೂ ಕೊಡಕ್ಕಿಲ್ಲ, ಎತ್ಕಪ್ಪ ನೀನ್ ಬೇಲಿ ಹಾಕಿದ ಅಂತ ಮಾತ್ರ ತಗಲ್ ಮಾಡ್ದೆ. ಅವನು ನಾನು ಎತ್ತಾಕಿಲ್ಲ, ನಾನು ಏನ್ ಮಾಡ್ಕೊತೀನಿ ನೀನ್ ಮಾಡ್ಕೊ ಅಂತ ಅಂದ. ಬಾಯಿಗೆ ಬಂದಂಗೆ ಅಲ್ಲಿ ಒಂಥರ ಅಲ್ಕ ಮಾತೆಲ್ಲ ಬೈಕೊಂಡು ಹೋದ. ಅವ್ವ ಮಕ್ಳು ಇಬ್ರು ಹೋದ್ರು ದನ ನಡ್ಕೊಂಡು. ನನ್ ಗಂಡನ ಪೆಟ್ರೋಲ್ ಹಾಕಿ ಸುಡ್ತೀನಿ, ನೀನು ಅಲ್ತಕ್ ಬಂದ್ರೆ ನಿನ್ ಬಿಡಾಕಿಲ್ಲ, ನಿನ್ನ ಬಾಳ್ಸಾಕಿಲ್ಲ ನಿಮ್ಮ ಅಂತೆಲ್ಲ ಅಂದ ಸರ್.
ಹಾ ಹಾ ಅದನ್ನ ಸಾಹೇಬ್ರು ಬರ್ತಾರೆ,
ಅದ ನೀನು ಹೇಳ್ಬೇಕು.
ಅದೆಲ್ಲಾನು ನನ್ ಗಂಡ ಹಂಗಂತ ಮನೆಗೂ ಬಂದಿಲ್ಲ ಸರ್.
ಅದನ್ನ ಮಾತಾಡ್ಬೇಕು ಸಾಹೇಬ್ರ ಜೊತೆ ನೇರ ಮಾತಾಡ್ಬೇಕು. ಹಾ.
ನನ್ಗೆ ಜಾಗ ಬಿಡ್ತಿಲ್ಲ ಅವನು. ನನ್ನ ಯಾವಾಗ ಸುಟ್ಟಾಕ್ತಾನೋ ಏನೋ ಗೊತ್ತಿಲ್ಲ. ನೀನು ಎಚ್ಚರಿಕೆಯಿಂದ ಇರು, ನೀನು ಬುದ್ಧಿ ಕಲ್ತ್ಕೋ ನೀನು ಅಂತ ಎಲ್ಲಾನು ನನ್ ಗಂಡ ಹೇಳ್ದ ಸರ್ ನನ್ಗೆ. ಇವು ನಮ್ಮ ಎರಡು ಮಕ್ಳು ಸರ್. ನನ್ ಮಕ್ಳು ಬಿಟ್ಟು ಅವನು ಸಾಯ್ತಿದ್ನ ಸರ್. ನನ್ ಗಂಡ ನನ್ ಸಾಯ್ತಿಲ್ಲ ಸರ್. ಇವ್ ಎರಡು ಮಕ್ಳು ಬಿಟ್ಟು ನಾನು ಇವ್ ಎರಡು ಮಕ್ಳು ಯಾವ ಜೀವನದಲ್ಲಿ ನಡ್ಸಾನೆ ಸರ್? ಯಾವ ಜೀವನದಲ್ಲಿ ಸಾಕಕ್ ಹೋಗನಿ? ನನ್ ಗಂಡ ಸಾಕ್ತಿದ್ದ, ನಾನ್ ಸಾಕಕ್ ಹೋಯ್ತಿದ್ನ ಸರ್ ನಾನು.